ನಿಮಿಷ ನೀವೊಬ್ಬರಾದ್ಮೇಲೆ ಒಬ್ಬರು ನೀವೇ ಗೊತ್ತಾಯಿದ್ದೀರಿ ನಮಗೆ ಸ್ವಲ್ಪ ಅವಕಾಶ ಕೊಡಿ ನಾವು ಆವಾಗ್ಲಿಂದ ನೀವೇ ಗೊತ್ತಾಯಿದೀರಿ ಲೈನ್ ಆಗಿ ಮಾನ್ಯ ಸಭಾಧ್ಯಕ್ಷರೇ ಗ್ರೇಟರ್ ಬೆಂಗ್ಳೂರ್ ಬಿಲ್ ತಂದಿರೋ ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರೇ ಒಂದು ಗ್ರೇಟ್ ಯಾಕೆಂದ್ರೆ ಈ ಗ್ರೇಟ್ ಅನ್ನೋದು ನಾನು ಕೇಳಿರೋದು ಎರಡೇ ಸಭಾಧ್ಯಕ್ಷರೇ ಗ್ರೇಟ್ ಬ್ರಿಟನ್ನು ಗ್ರೇಟ್ ಅಲೆಕ್ಸಾಂಡರ್ ಅಂತ ಅಂಥದ್ರಲ್ಲಿ ಇನ್ನೊಂದು ಗ್ರೇಟ್ ಅಂತ ಕೇಳ್ತಾ ಇದ್ರೆ ಗ್ರೇಟ್ ಡಿ ಕೆ ಶಿವಕುಮಾರ್ ಅವರು ಇವತ್ತು ಗ್ರೇಟ್ ಗ್ರೇಟರ್ ಬೆಂಗ್ಳೂರು ಬೀಳ್ತಾ ಇದ್ದಾರೆ ಭಾಳ ಸಂತೋಷ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಬೆಂಗಳೂರಿನ ಭಾಳ ಹತ್ತಿರದಲ್ಲಿ ನೋಡಿರೋರು ಯಾರಾದರೂ ಇದ್ದರೆ ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಬ್ಬರಾಗ್ತಾರೆ ಬೆಂಗಳೂರಿನಲ್ಲಿ ಬಹುಶಃ ಅವರು ಓಡಾಡೋವಾಗ ಎಲ್ಲೂ ಸಹ ಒನ್ ವೇ ರೋಡ್ ಇರಲಿಲ್ಲ ಎಲ್ಲ ಟೂ ವೇನೇ ಇದ್ದಿದ್ದು ಯಾಕಂದರೆ ನಾನು ಹತ್ತಿರದಿಂದ ನೋಡಿರೋರು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಈ ಟೂ ವೇ ರೋಡ್ ಇದೇ ನಿಧಾನ ಹಂತ ಹಂತವಾಗಿ ಮೇಕ್ರಿ ಸರ್ಕಲ್ ಇರಲಿಲ್ಲ ನಮಗೆ ಸಾವಿರದ ಒಂಬೈನೂರ ಎಂಬತ್ತಾರು ಸಾರ್ಕ್ ಸಮ್ಮೇಳನ ಆದಾಗ ಬೆಂಗಳೂರು ಎಲ್ಲರ ಕಣ್ಗೂ ಬಿದ್ದಿತ್ತು ಅಲ್ಲಿವರೆಗೂ ಬೆಂಗಳೂರು ಯಾರಿಗೂ ಬಿದ್ದಿರಲಿಲ್ಲ ಅದಾದ ಮೇಲೆ ವಿಶ್ವಸುಂದರಿ ಸ್ಪರ್ಧೆ ನಡೀತು ಆವಾಗ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬಿತ್ತು ಅದಾದ ಮೇಲೆ ಎರಡು ಸಾವಿರದ ಒಂದು ಐ ಟಿ ಬಿ ಟಿ ಬಂತು ಇಡೀ ಪ್ರಪಂಚ ನೋಡೋಂಗಾಯಿತು ಬೆಂಗಳೂರು ನಡ್ಕೊಂಡ್ಬರ್ತಾ ಇರೋದು ಇಂಥ ಒಂದು ಬೆಂಗಳೂರನ್ನ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ತಂದಿದ್ದಾರೆ ಇರಲಿ ಅಂತವಾಗಿ ಏನೋ ಮಾಡ್ತಾ ಇದ್ದಾರೆ ಅವ್ರೇನೋ ಒಂದು ಬೆಂಗಳೂರಿಗೆ ಕೊಡುಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅದ್ರಲ್ಲಿ ಆವಾಗಲೇ ಮಾತಾಡ್ತಾ ಹೇಳಿದ್ರು ಬೆಂಗಳೂರು ಒಂದು ಲಕ್ಷ ಕೋಟಿ ಅಂದರು ಸರ್ ಭಾಳ ಸಂತೋಷ ಒಂದು ಲಕ್ಷ ಕೋಟಿನ ನೀವು ತಂದಿರೋದಕ್ಕೆ ಮೊದಲು ನಿಮಗೆ ಧನ್ಯವಾದಗಳು ಯಾಕೆ ಅಂದರೆ ಟನಲ್ ರೋಡ್ ತಂದಿದ್ದೀರಿ ನಾನು ಬರೀ ಗ್ರೇಟರ್ ಬೆಂಗಳೂರು ಬಗ್ಗೆ ಮಾತ್ರ ಮಾತಾಡ್ತೀನಿ ಸುಮ್ಮನೆ ಒಂದು ಎರಡು ಮಾತು ಹೇಳಿರ್ತೀನಿ ಟನಲ್ ರೋಡ್ ಮಾಡೋದಕ್ಕೆ ನಲವತ್ತೈದು ಎಕರೆ ಲ್ಯಾಂಡ್ ಅಕ್ವಿಜಿಷನ್ ಆಗಬೇಕು ನಲವತ್ತು ಸಾವಿರ ಕೋಟಿ ಇವರು ತಂದಿರೋಂಥದ್ದು ಟನಲ್ ರೋಡು ಹದಿನಾರು ಪಾಯಿಂಟ್ ಎಪ್ಪತ್ತೆಂಟು ಕಿಲೋಮೀಟರ್ ಮಾತ್ರ ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಏಟ್ ಕಿಲೋಮೀಟರ್ ಇದಕ್ಕೆ ಟೋಲ್ ಕಲೆಕ್ಟ್ ಮಾಡೋದಕ್ಕೆ ಇನ್ನೂರ ಎಂಬತ್ತೆರಡು ರೂಪಾಯಿ ಬರುತ್ತೆ ಹದಿನಾರು ಕಿಲೋಮೀಟ್ರಲ್ಲಿ ಹೋಗ್ಬೇಕು ಅಂದ್ರೆ ಯಾರಾದರೂ ಇನ್ನೂರ ಎಂಬತ್ತೆರಡು ರೂಪಾಯಿ ಬರುತ್ತೆ ಒಂದು ಕಿಲೋಮೀಟರ್ಗೆ ಆ ಒಂದು ಟೋಲಲ್ಲಿ ಹೋಗೋದಿಕ್ಕೆ ಇದು ಟನಲ್ ನಲವತ್ತೈದು ಎಕರೆ ಲ್ಯಾಂಡ್ ಅಕ್ವಸಿಯೇಷನ್ ಮಾಡೋದಕ್ಕೆ ಪರ್ ಸ್ಕ್ವೇರ್ ಫೀಟು ಗೌರ್ಮೆಂಟ್ ರೇಟು ಎರಡು ಇಪ್ಪತ್ತ ಐದು ಸಾವಿರದ ಏಳ್ನೂರೈವತ್ತು ರೂಪಾಯಿ ಇದೆ ಇವರು ತಂದಿರೋ ರೂಟಲ್ಲಿ ಇವ್ರಿಗೆ ಟನಲ್ಲು ಎಸ್ ಟಿಮ್ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಎಂಟು ಎಕರೆ ಇವ್ರಿಗೆ ಲ್ಯಾಂಡ್ ಬೇಕು ಎಂಟು ಎಕರೆ ಲ್ಯಾಂಡಲ್ಲಿ ಇರೋದೇ ನಲವತ್ತೈದು ಎಕರೆ ಆ ನಲವತ್ತೈದು ಎಕರೆ ಓನರ್ಶಿಪ್ ಹೇಳಿದರು ಕೆ ಎಲ್ ಡಿ ಬಿ ಕೆ ಎಲ್ ಡಿ ಬಿ ಅವರು ಈಗಾಗಲೇ ಮೆಟ್ರೋ ಡಿಮ್ಯಾಂಡ್ ಇದೆ ಅದರಲ್ಲಿ ಇವರು ಎಂಟು ಎಕರೆ ಶೇರ್ ಮಾಡ್ಕೋಬೇಕು ನಾನು ಸುಮ್ಮನೆ ನಾನು ಅದ್ರ ಬಗ್ಗೆ ಚರ್ಚೆಗೆ ಹೋಗಲ್ಲ ಇನ್ನು ಮುಂದಿಕ್ಕಿದೆ ಚರ್ಚೆಗೆ ಅದಾದ್ಮೇಲೆ ಮೇಲೆ ಎಲಿವೇಟೆಡ್ ಕಾರಿಡಾರ್ ತೊಗೊಂಬಂದಿದ್ದಾರೆ ಹದಿನೈದು ಸಾವಿರ ಕೋಟಿ ಲೋನು ಸಭಾಧ್ಯಕ್ಷರೇ ಇನ್ನೂರ ಎಂಬತ್ತು ಕೋಟಿ ಈಜಿಪುರ ಹೆಚ್ಚು ಕಮ್ಮಿ ಇವಾಗ ಹನ್ನೊಂದು ವರ್ಷ ಆಯಿತು 2.2 ಕಿಲೋಮೀಟರ್ ಟೂ ಪಾಯಿಂಟ್ ಟೂ ಕಿಲೋಮೀಟರ್ ಎಲಿವೇಟೆಡ್ ಕಾರಿಡಾರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿದ್ದು ಒಂದು ವರ್ಷದಲ್ಲಿ ಮೂವತ್ತೆರಡು ಪರ್ಸೆಂಟ್ ಕೆಲಸ ಆಯಿತು ಆಮೇಲೆ ನಿಮ್ಮ ಸರ್ಕಾರ ಬಂದ ಮೇಲೆ ಅಣ್ಣ ನಾನು ನಮ್ಮದು ನಿಮ್ಮದು ನಮ್ಮ ಪ್ರಶ್ನೆ ಇಲ್ಲ ನಿಂತೋಗಿದ್ದು ಕೆಲಸ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದು ಅಣ್ಣ ನಾನು ಬೆಂಗಳೂರು ಬಗ್ಗೆ ಮಾತಾಡ್ತಾ ಇದ್ದೀನಿ ಇಲ್ಲಿ ಯಾವ ಸರ್ಕಾರ ಇತ್ತು ಯಾರು ಈಗ ತಾವು ಉಸ್ತುವಾರಿ ಸಚಿವರಿದ್ರೆ ಮುನಿರತ್ನ ನಾನು ಅದ್ರ ಬಗ್ಗೆ ಮಾತಾಡಲ್ಲ ಅಲ್ಲ ಅಲ್ಲಲ್ಲ

ಅಲ್ಲ ಬಹಳ ಪ್ರಮುಖವಾಗಿ ಇದರಲ್ಲಿ ಸರಿ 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 ಮಾಧ್ಯಕ್ಷರೇ ಬೆಂಗಳೂರು ಇವತ್ತು ಎರಡು ಭಾಗವಾಗಿ ನಾವು ನೋಡೋಣ ಸಭಾಧ್ಯಕ್ಷ ನಗರ ದಂಡು ಇದು ಬ್ರಿಟಿಷರು ಇದ್ದಾಗಲೂ ಇತ್ತು ನಗರ ಅಂದ್ರೆ ಯಾವ್ದು ಬರುತ್ತೆ ಪಶ್ಚಿಮ ಭಾಗ ನಗರಕ್ಕೆ ಬರುತ್ತೆ ದಂಡು ಅಂದ್ರೆ ಯಾವ್ದು ಬರುತ್ತೆ ಕುಕ್ ಸ್ಟೌನು ಕಾಕ್ ಸ್ಟೌನು ಪ್ರೆಷರ್ ಟೌನು ಬ್ರಿಗೇಡ್ ರೋಡು ಕಮಲ್ ಸೀಟು ಇವೆಲ್ಲ ಬಂದು ದಂಡು ಪ್ರದೇಶ ಬ್ರಿಟಿಷವ್ರು ಇದ್ದಿದ್ದೆಲ್ಲಿ ಬರೀ ಈ ಕಡನೆ ಇವತ್ತು ಆ ಬ್ರಿಟಿಷವ್ರು ಇದ್ದಿದ್ದ ಜಾಗದಲ್ಲಿ ಯಾರು ಬಂದಿದೆ ಐ ಟಿ ಬಿ ಟಿ ಬಂದಿದೆ ಮಾರತ್ತಳ್ಳಿ ಇರ್ಬೋದು ಇಂದ್ರಾನಗರ್ ಇರ್ಬೋದು ಮಹಾದೇವಪುರ ಇರ್ಬೋದು ಇವೆಲ್ಲ ಅಲ್ಲಿ ಬಂದಿದೆ ನಾವು ನಗರ ಪ್ರದೇಶದವ್ರು ನಾವು ಯಾರು ಬಿನ್ನಿ ಮಿಲ್ಲು ರಾಜಾ ಮಿಲ್ಲು ಮಿನರ್ವಾ ಮಿಲ್ಲು ಸೋಪ್ ಫ್ಯಾಕ್ಟ್ರಿ ಮೈಸೂರು ಲ್ಯಾಂಪು ಕಿರ್ಲೋಸ್ಕರು ಏನಕ್ಕೆ ನಾವು ನಗರ ಪ್ರದೇಶದಲ್ಲಿ ಈ ಥರ ಇದ್ವಿ ಇಲ್ಲೆಲ್ಲ ಬಂದಿದ್ದ ಉದ್ದೇಶ ಬಡತನ ಕೂಲಿ ಕಾರ್ಮಿಕರು ಸಿಗ್ತಾ ಇದ್ದಂಥ ಪ್ರದೇಶ ಯಾತಕ್ಕೆ ಅಂದರೆ ಇಂಥ ಒಂದು ಕಾರ್ಖಾನೆಗಳು ತಂದಾಗ ಮೈಸೂರು ಸಂಸ್ಥಾನ ತಂದ ಮೇಲೆ ಬ್ರಿಟಿಷವ್ರು ಯಾವುದು ಈ ಕಡೆಗೆ ತರಲಿಲ್ಲ ಅಲ್ಲೆಲ್ಲ ಕೂಲ್ಗಳು ಬಾಲ್ಡವಿನು ಬಿಷಪ್ ಕಾಟನು ಸಂಜೋಸಫ್ ಬಂತು ನಮ್ಗೆ ಯಾವ್ದು ಬಂತು ಬಿನಿ ಮಿಲ್ ಬಂತು ಕೂಲಿ ಕಾರ್ಮಿಕರು ನಾವು ಸಿಗ್ತೀವಿ ಅಂತ ಬೆಂಗಳೂರು ಭಾಗ ಆಯಿತು ಆವತ್ತಿಂದ ಬೆಂಗಳೂರು ಪಶ್ಚಿಮ ಬಡತನದಲ್ಲೇ ಇದೆ ಶ್ರೀಮಂತ ಕೇಲಿಲ್ಲ ಇವತ್ತಿಗೂ ಬಡತನದಲ್ಲೇ ಇದೆ ಇವತ್ತಿಗೂ ನಾವು ಬದುಕ್ತಾ ಇರೋದು ಗಾರ್ಮೆಂಟು ಕೂಲಿ ಕಾರ್ಮಿಕರು ದಿನಗೂಲಿ ನೌಕರರು ಇದರ ಮೇಲೆ ನಾವು ಬದುಕ್ತಾ ಇರೋದು ಗಾರ್ಮೆಂಟ್ಗಳು ಯಾವುದು ಬೆಂಗಳೂರು ಇಲ್ಲ ಪಬ್ಗಳು ಕ್ಲಬ್ಗಳು ಮಾಲ್ಗಳು ಬರೀ ಇವೇ ಇರೋದು ನಮ್ಮಲ್ಲಿದ್ದಂಥದ್ದು ಇದು ಪರಿಸ್ಥಿತಿ ಇವತ್ತು ಬೆಂಗಳೂರು ಇವರು ಭಾಗ ಮಾಡ್ತಾ ಇರೋದ್ರಲ್ಲಿ ಬ್ರಿಟಿಷ್ರು ಕಾಲದಿಂದ ಹಿಡಿದು ಶ್ರೀಮಂತ ಕೆಲ ಬದುಕ್ತಾ ಇದ್ದಾರೆ ಇವತ್ತಿಗೂ ಶ್ರೀಮಂತ ತಾಪಾಲಿಕೆ ನಮ್ಮ ಪಾಲಿಕೆ ನೀವೇನು ಹೊಡಿತಾ ಇದ್ದೀರಿ ಇದು ಮತ್ತೆ ನಾವು ಬಡತನದಲ್ಲೇ ಇರ್ತೀವಿ ನಾಡಪ್ರಭು ಕೆಂಪೇಗೌಡರು ಕಟ್ಟಂಥ ಪೇಟೆಗಳಲ್ಲಿ ಜೀವನ ಮಾಡಿದಂಥ ಜನ ಇವತ್ತು ಬಡತನದಲ್ಲೇ ಇದ್ದೀವಿ ಬ್ರಿಟಿಷ್ರು ಬಿಟ್ಟೋಗಿರೋಂಥ ಜನ ಇವತ್ತಿಗೂ ಶ್ರೀಮಂತ ಇರ್ತಾರೆ ಅದಕ್ಕೆ ನಾನು ಹೇಳೋದು ಬೆಂಗಳೂರನ್ನ ನೀವು ಏನು ಮಾಡ್ತೀರೋ ಅನುದಾನನ ಒಂದು ಕಡೆಕ್ಟ್ ಅಂತ ಟ್ಯಾಕ್ಸು ಕಲೆಕ್ಟ್ ಆಗೋದಂಥದ್ದು ಒಂದು ಅಕೌಂಟ್ ಮಾಡಿ ಒಂದು ಅಕೌಂಟ್ ಮಾಡಿಬಿಟ್ಟು ಎಲ್ಲಿ ಡೆವಲಪ್ ಆಗಬೇಕು ಅಲ್ಲಿಗೆ ಅದನ್ನು ಡಿವೈಡ್ ಮಾಡಿಕೊಡಿ ಅದು ಬಿಟ್ಟು ನೀನು ನಾಲ್ಕು ಜನ ಮಕ್ಕಳು ನೀನು ಚೆನ್ನಾಗಿ ಬದುಕೊಳ್ಳೋ ಇನ್ನೊಬ್ಬ ಹಾಳಾಗೋದ್ರೂ ಪರವಾಗಿಲ್ಲ ಒಬ್ಬ ಉದ್ಧಾರ ಆಗ್ಲಿ ಅನ್ನೋದು ಬೇಡ ಒಬ್ಬ ಉದ್ಧಾರ ಆಗ್ಲಿ ಅನ್ನೋದು ಬೇಡ ಕೇಳಿ ಬಿಲ್ ಬಿಲ್ ಈಗ ನಾನು ಮಾತನಾಡ್ತಾ ಇರೋದು ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ ನಿಮ್ಮ ಕೇಳಿ ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದೀನಿ ಬೆಂಗಳೂರು ನಗರ ಬೆಳೆದು ಬಂದಿದ್ದು ಹೇಳ್ತಾ ಇದ್ದೀನಿ ಇವತ್ತು ಕೋಶಿಶು ನಮ್ಮ ಹತ್ರ ಇಲ್ಲ ನಮ್ಮತ್ರ ಇಲ್ಲ ನಿಮ್ಮ ಟ್ಯಾಕ್ಸಿ ಎಷ್ಟು ಬರ್ತಾ ಇದೆ ಮೈಸೂರು ಮಹಾರಾಜರು ಅವತ್ತು ಕೊಟ್ಟಿದ್ರು ಯಾವ್ದೋ ಪುಣ್ಯ ನಮ್ಮ ಉಪ ಮುಖ್ಯಮಂತ್ರಿಗಳಿಂದ ನಾವು ಲುಲ್ಲು ಮಾಲ್ ನೋಡಲ್ ಪಿಕ್ಚರ್ ನೋಡಕ್ ಹೋಗ್ತಿವಿ ನಾನು ಪ್ರೊಡ್ಯೂಸರ್ ಅದೊಂದು ಆಯಿತು ಏನೋ ರಾಜ ಮಿಲ್ ಅದು ಮಂತ್ರಿ ಮಾಲ್ ಆಯ್ತು ಅದೊಂದು ಸಿಕ್ಕಿದೆ

ಅನುದಾನನ ಒಟ್ಟಿಗೆ ತಂದು ಒಂದು ಅಕೌಂಟ್ ಮಾಡಿ ಸರಿ ಒಂದು ಅಕೌಂಟ್ ಮಾಡಿ ಒಂದು ಅಕೌಂಟ್ ಅಲ್ಲಿ ಎಲ್ಲಿ ಬಡತನ ಇದೆ ಅಲ್ಲಿ ಗೆಚ್ೇ ಓಕೆ ಬೆಂಗಳೂರ್ನಲ್ಲಿ ಒಂದು ಬಿಬಿ ಒಂದು ಬೆಂಗಳೂರು ಚೆನ್ನಾಗಿದೆ ಇನ್ನೊಂದ್ ಬೆಂಗಳೂರು ಹಾಳಾಗ ಬೇಡ ಸರಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ